Hello friends, ನಮಸ್ಕಾರ. I Manjunath I G ತಮಗೆಲ್ಲರಿಗೂ ಇಂದಿನ ವಿಡಿಯೋದಲ್ಲಿ ಸ್ವಾಗತಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾವು ಫ್ಯೂಚರ್ ಪರ್ಫೆಕ್ಟ್ ಆ್ಯಂಡ್ ಕಂಟಿನ್ಯೂಸ್ ಟೆನ್ಸನ್ನು ಕಲೀಲಿಕ್ಕೆ ಹೋಗ್ತಾ ಇದ್ದೀವಿ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನೀವು ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ನಲ್ಲಿ ಯಾವ ರೀತಿ ವಾಕ್ಯಗಳ ರಚನೆಯನ್ನು ಮಾಡಬೇಕು ಮತ್ತು ಅದನ್ನು ನಮ್ಮ ದೈನಂದಿನ ಬದುಕಿನಲ್ಲಿ ಯಾವ ರೀತಿಯಾಗಿ ಬಳಸ್ಬೋದು ಅನ್ನೋದನ್ನು ವಿವಿಧ ಎಕ್ಸಾಂಪಲ್ಸ್ಗಳ ಮೂಲಕ ಕಲ್ತಿದ್ರಿ. ಈಗ ಇಂದಿನ ವಿಡಿಯೋದಲ್ಲಿ ಟೆನ್ಸಸ್ಗಳಲ್ಲಿ ಲಾಸ್ಟ್ ಟೆನ್ಸ್ ಆದಂಥ ಫ್ಯೂಚರ್ ಪರ್ಫೆಕ್ಟ್ ಆ್ಯಂಡ್ ಕಂಟಿನ್ಯೂಸ್ ಟೆನ್ಸನ್ನು ಕಲೀಲಿಕ್ಕೆ ಹೋಗ್ತಾ ಇದ್ದೀವಿ. ವೆಲ್ ಫ್ರೆಂಡ್ಸ್, ಹಾಗಾದರೆ ಅದನ್ನು ನಾವು ಕಲಿಯೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಆನ್ ಮಾಡಿಟ್ಕೊಳ್ಳಿ ಮತ್ತು ಈ ವಿಡಿಯೋನ ಈ ಕೂಡಲೇ ಲೈಕ್ ಮಾಡಿ. Well friends, so then let's begin.
Well friends, future perfect and continuous tense. ಈ ಒಂದು ಟೆನ್ಸಲ್ಲಿ ನಾವು ಸೆಂಟೆನ್ಸ್ಗಳ ರಚನೆಯನ್ನು ಮಾಡಬೇಕು ಅಂತಂದರೆ ಫಾರ್ಮುಲಾ ಬಂದುಬಿಟ್ಟು subject plus helping verb plus V1 plus ING form plus object. Okay, ಇಲ್ಲಿ helping verbs ಎರಡು ಬರ್ತವೆ, ಒಂದು will have, ಇನ್ನೊಂದು ಶೆಲ್ have ಅಂತಂತಂದು. Will ಹ್ಯಾವನ್ನು ಎಲ್ಲದಕ್ಕೂ ನಾವು ಯೂಸ್ ಮಾಡಬೇಕು, ಶೆಲ್ ಹ್ಯಾವನ್ನು ಐ ಮತ್ತು ವಿ ಬಂದು ಕ್ವಶನ್ ಮಾಡಬೇಕಾದ್ರೆ ನಾವು ಯೂಸ್ ಮಾಡಬೇಕು. ಎಸ್, ನೀವು ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸಲ್ಲಿ have been, has been ನೋಡ್ತಾ ಇದ್ರಿ. ಪಾಸ್ಟ್ ಪರ್ಫೆಕ್ಟ್ ಆ್ಯಂಡ್ ಕಂಟಿನ್ಯೂಸ್ ಟೆನ್ಸಲ್ಲಿ ಹ್ಯಾಡ್ ಬಿನ್ ನೋಡಿದ್ರಿ. ಇಲ್ಲಿಗ will have been ಮತ್ತು shall have been use ಆಗ್ತದೆ. ಮತ್ತು ಇಲ್ಲಿ ಕ್ರಿಯಾಪದಕ್ಕೆ ING ಫಾರ್ಮನ್ನು ಹಚ್ಚಬೇಕು. ಈಗ ಗೋ ಇದ್ದರೆ ಗೋಯಿಂಗ್, ಡ್ರಿಂಕ್ ಇದ್ದರೆ ಡ್ರಿಂಕಿಂಗ್, ಈಟ್ ಇದ್ದರೆ ಈಟಿಂಗ್, ಈ ರೀತಿ ING ಫಾರ್ಮನ್ನು ನಾವು ಹಚ್ಚಬೇಕಾಗತ್ತೆ. ವೆಲ್, ಸೊ ಹಾಗಾದರೆ ಇಲ್ಲಿ ಸೆಂಟೆನ್ಸ್ ಯಾವ ರೀತಿ ಆಗ್ತವೆ ನೋಡಿ. I will have been going to school ಅಂದರೆ ನಾನು ಶಾಲೆಗೆ ಹೋಗುತ್ತಲೇ ಇರುತ್ತೇನೆ. ಅಂದರೆ ಹೋಗುತ್ತಲೇ ಇರುತ್ತೇನೆ ಅಂತಂದರೆ ಅದರ ಅರ್ಥ ಏನು? ಮುಂದೆ ಫ್ಯೂಚರಲ್ಲಿ ಒಂದು ಕ್ರಿಯೆ ಸ್ಟಾರ್ಟ್ ಆಗಿ ಹಾಗೆ ಕಂಪ್ಲೀಟಾಗಿ ಬಹಳ ದಿನಗಳ ಕಾಲ ನಡೀತಾನೇ ಇರುತ್ತೆ ಅನ್ನೋದನ್ನು ಹೇಳಬೇಕಾದಾಗ ನಾವು ಈ ಒಂದು ಟೆನ್ಸನ್ನು ಬಳಸ್ತೀವಿ. ಈಗ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಏನು ನೋಡ್ತಾ ಇದ್ರಿ? I have been going to school, ನಾನು ಶಾಲೆಗೆ ಹೋಗುತ್ತಲೇ ಇದ್ದೇನೆ. ಈಗ ಅಂದರೆ ಫಾಸ್ಟಲ್ಲಿ ಶುರುವಾಗಿದೆ ಆ್ಯಕ್ಷನ್, ಅದು ಇನ್ನೂ ಕಂಟಿನ್ಯೂಸ್ ಆಗಿ ನಡೀತಾನೆ ಇದೆ, ಎಂಡ್ ಆಗಿಲ್ಲ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸಲ್ಲಿ. ಈಗ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಏನಾಗಿತ್ತು? ಕ್ರಿಯೆ ಶುರುವಾಗಿ ಬಹಳ ಹೊತ್ತಿನ ತನಕ ನಡೆದು ಎಂಡ್ ಆಗಿತ್ತು. I had been going to school ಅಂದರೆ ನಾನು ಶಾಲೆಗೆ ಹೋಗುತ್ತಲೇ ಇದ್ದೆನು. ಈಗಿಲ್ಲಿ I will have been going to school ಅಂತಂದ್ರೇನು? ನಾನು ಶಾಲೆಗೆ ಹೋಗುತ್ತಲೇ ಇರುತ್ತೇನೆ. ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ಜೂನ್ 1ನಿಂದ ಸ್ಕೂಲ್ ಶುರು ಆಗ್ಲಿಕ್ಕೆ ಹೋಗ್ತಾ ಇದೆ ಅಂತಂದು ಇಟ್ಕೊಳ್ಳಿ. ಈಗ ಜೂನ್ 1ಗೆ ಶುರು ಆದರೆ ಶಾಲೆಗೆ ಹೋಗುವಂಥ ಕ್ರಿಯೆ ಒಂದೇ ದಿನ ನಾವು ಮಾಡ್ತೀವಾ? ಇಲ್ಲ. ಅಂದರೆ ಪೂರ್ತಿ ವರ್ಷದುದ್ದಕ್ಕೂ ನಾವು ಶಾಲೆಗೆ ಹೋಗ್ತಾನೆ ಇರ್ತೀವಿ. ಓಕೆ, ಅಂದರೆ ಆವಾಗ ಶುರು ಆಯ್ತು ಅಂತಂದರೆ ಒಂದು ವರ್ಷದ ತನಕ ಆ ಕ್ರಿಯೆ ನಡೀತಾನೇ ಇರುತ್ತೆ. ಸೊ ಈ ರೀತಿಯ ವಾಕ್ಯಗಳನ್ನ ಮಾತನಾಡುವಾಗ ನಾವು ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ಗಳನ್ನ ಬಳಸ್ತೀವಿ. ವೆಲ್, ಈಗ I will have been going to school, ನಾನು ಶಾಲೆಗೆ ಹೋಗುತ್ತಲೇ ಇರುತ್ತೇನೆ. ಈಗ ಇಲ್ಲಿ ಐ ಅನ್ನೋದು ಸಬ್ಜೆಕ್ಟ್, will have been ಅನ್ನೋದು helping verb, ಗೋ ಅನ್ನೋದು V1 ಮತ್ತು ಅದಕ್ಕೆ ING form add ಆಗಿದೆ ಮತ್ತು ಟು ಸ್ಕೂಲ್ ಅನ್ನೋದು ಆಬ್ಜೆಕ್ಟ್. ಎಸ್, ಇದು ಪಾಸಿಟಿವ್ ಸೆಂಟೆನ್ಸ್. ಈಗ ಇದನ್ನ ನೆಗೆಟಿವ್ ಮಾಡಬೇಕು ಅಂತಂದರೆ I won't have been going to school, ನಾನು ಶಾಲೆಗೆ ಹೋಗುತ್ತಲೇ ಇರುವುದಿಲ್ಲ. ಈಗ ಇದನ್ನೇ ಪ್ರಶ್ನೆ ಮಾಡಬೇಕಾದ್ರೆ shall I have been going to school, ನಾನು ಶಾಲೆಗೆ ಹೋಗುತ್ತಲೇ ಇರುತ್ತೇನೆಯೇ? Shall I not have been going to school, ನಾನು ಶಾಲೆಗೆ ಹೋಗುತ್ತಲೇ ಇರುವುದಿಲ್ಲವೇ? Then where shall I have been going, ನಾನು ಎಲ್ಲಿಗೆ ಹೋಗುತ್ತಲೇ ಇರುತ್ತೇನೆ. ಆ್ಯಂಡ್ ಇದೇ ಸೇಮ್ ವಿಯಲ್ಲಿ, we will have been going to school, ನಾವು ಶಾಲೆಗೆ ಹೋಗುತ್ತಲೇ ಇರುತ್ತೇವೆ. We won't have been going to school, ನಾವು ಶಾಲೆಗೆ ಹೋಗುತ್ತಲೇ ಇರುವುದಿಲ್ಲ. Shall we have been going to school, ನಾವು ಶಾಲೆಗೆ ಹೋಗುತ್ತಲೇ ಇರುತ್ತೇವೆಯೇ? Shall we not have been going to school, ನಾವು ಶಾಲೆಗೆ ಹೋಗುತ್ತಲೇ ಇರುವುದಿಲ್ಲವೇ? Then where shall we have been going, ನಾವು ಎಲ್ಲಿಗೆ ಹೋಗುತ್ತಲೇ ಇರುತ್ತೇವೆ. Next, you will have been going to school, ನೀವು ಶಾಲೆಗೆ ಹೋಗುತ್ತಲೇ ಇರುತ್ತೀರಿ. Negative sentence, you won't have been going to school, ನೀವು ಶಾಲೆಗೆ ಹೋಗುತ್ತಲೇ ಇರುವುದಿಲ್ಲ. ಈಗ ಇದನ್ನೇ ಪ್ರಶ್ನೆ ಮಾಡಬೇಕಾದ್ರೆ will you have been going to school, ನೀವು ಶಾಲೆಗೆ ಹೋಗುತ್ತಲೇ ಇರುತ್ತೀರಾ? Won't you have been going to school, ನೀವು ಶಾಲೆಗೆ ಹೋಗುತ್ತಲೇ ಇರುವುದಿಲ್ಲವೇ? Then where will you have been going, ನೀವು ಎಲ್ಲಿಗೆ ಹೋಗುತ್ತಲೇ ಇರುತ್ತೀರಿ. Next, he will have been going to school, ಅವನು ಶಾಲೆಗೆ ಹೋಗುತ್ತಲೇ ಇರುತ್ತಾನೆ. He won't have been going to school, ಅವನು ಶಾಲೆಗೆ ಹೋಗುತ್ತಲೇ ಇರುವುದಿಲ್ಲ. Will he have been going to school, ಅವನು ಶಾಲೆಗೆ ಹೋಗುತ್ತಲೇ ಇರುತ್ತಾನೆಯೇ? Won't he have been going to school, ಅವನು ಶಾಲೆಗೆ ಹೋಗುತ್ತಲೇ ಇರುವುದಿಲ್ಲವೇ? Then where will he have been going, ಅವನು ಎಲ್ಲಿಗೆ ಹೋಗುತ್ತಲೇ ಇರುತ್ತಾನೆ. Next, she will have been going to school, ಅವಳು ಶಾಲೆಗೆ ಹೋಗುತ್ತಲೇ ಇರುತ್ತಾಳೆ. She won't have been going to school, ಅವಳು ಶಾಲೆಗೆ ಹೋಗುತ್ತಲೇ ಇರುವುದಿಲ್ಲ. Will she have been going to school, ಅವಳು ಶಾಲೆಗೆ ಹೋಗುತ್ತಲೇ ಇರುತ್ತಾಳೆಯೇ? Won't she have been going to school, ಅವಳು ಶಾಲೆಗೆ ಹೋಗುತ್ತಲೇ ಇರುವುದಿಲ್ಲವೇ? Then where will she have been going, ಅವಳು ಎಲ್ಲಿಗೆ ಹೋಗುತ್ತಲೇ ಇರುತ್ತಾಳೆ. ಓಕೆ ಫ್ರೆಂಡ್ಸ್, ಸೊ ಈ ರೀತಿ ಸೆಂಟೆನ್ಸ್ ಫಾರ್ಮೇಷನ್ನ ಈ ಒಂದು ಟೆನ್ಸಲ್ಲಿ ನಾವು ನೋಡ್ಬೋದು. ಹಾಗಾದರೆ ಈಗ ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ಗಳ ಮೂಲಕ ಯಾವ ರೀತಿ ಈ ಒಂದು ಟೆನ್ಸನ್ನು ನಾವು ಪ್ರಾಕ್ಟಿಕಲ್ ಆಗಿ ಇಂಗ್ಲೀಷ್ ಮಾತನಾಡುವಾಗ ಬಳಸ್ಬೋದು ಅನ್ನೋದನ್ನು ನೋಡೋಣ. Okay, let us see the first example. I will have been learning car driving for 3 months. ಅಂದರೆ ನಾನು 3 ತಿಂಗಳುಗಳ ಕಾಲ ಕಾರ್ ಡ್ರೈವಿಂಗನ್ನು ಕಲಿಯುತ್ತಲೇ ಇರುತ್ತೇನೆ. ಈಗ ವೆಕೇಷನ್ ಶುರುವಾಗ್ತಾ ಇದೆ. ನಾನೇನು ಮಾಡ್ತಾಯಿದ್ದೀನಿ, ಈಗ ಕಾರ್ ಡ್ರೈವಿಂಗಿಗೆ ಹಚ್ತಾ ಇದ್ದೀನಿ, ಕಾರ್ ಡ್ರೈವಿಂಗ್ ಸ್ಕೂಲಿಗೆ ಹಚ್ತಾ ಇದ್ದೀನಿ. ಈಗ ಕಾರ್ ಕಲಿಬೇಕು ಅಂತಂದರೆ 3 ತಿಂಗಳು ಬೇಕು. ಸೊ 3 ತಿಂಗಳ ಕಾಲ ನಾನೇನು ಮಾಡ್ತಿರ್ತೀನಿ, ಕಾರ್ ಡ್ರೈವಿಂಗ್ ಮಾಡೋದನ್ನು ಕಲಿಯುತ್ತಲೇ ಇರುತ್ತೇನೆ ಅನ್ನೋದನ್ನು ಈ ಒಂದು ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಅಂದರೆ ಇಲ್ಲಿ ಫ್ಯೂಚರಲ್ಲಿ ಒಂದು ಕ್ರಿಯೆ ಶುರುವಾಗಿ ಮುಂದೆ ಬಹಳ ದಿನಗಳ ಕಾಲ ನಡೀತಾನೆ ಇರುತ್ತೆ ಅಂತಂದು ಈ ಒಂದು ಟೆನ್ಸ್ ಸೂಚನೆ ಮಾಡ್ತಾ ಇದೆ. Next, students will have been enjoying vacation since April. ಅಂದರೆ ವಿದ್ಯಾರ್ಥಿಗಳು ಏಪ್ರಿಲ್ ತಿಂಗಳಿನಿಂದ ಸಮ್ಮರ್ ವೆಕೇಷನನ್ನು ಎಂಜಾಯ್ ಮಾಡುತ್ತಲೇ ಇರುತ್ತಾರೆ. ಅಂದರೆ ಅವರು ವೆಕೇಷನನ್ನು ಆನಂದಿಸುತ್ತಲೇ ಇರುತ್ತಾರೆ. ಯಾಕಂತಂದರೆ ಈಗ ಎಕ್ಸಾಮ್ ಮುಗಿಯುತ್ತೆ ಮಾರ್ಚ್ ತಿಂಗಳಲ್ಲಿ. ಸೊ ಏಪ್ರಿಲ್ ತಿಂಗಳಿಂದ ಅವ್ರು ಏನು ಮಾಡ್ತಾ ಇರ್ತಾರೆ, ಸಮ್ಮರ್ ವೆಕೇಷನ್ನ ಎಂಜಾಯ್ ಮಾಡ್ತಾ ಇರ್ತಾರೆ. Yes or no?
ನೆಕ್ಸ್ಟ್ ನೋಡಿ, we will have been waiting for you. ನಾವು ನಿನಗೋಸ್ಕರ ಕಾಯುತ್ತಲೇ ಇರುತ್ತೇವೆ. ಈಗ ನೋಡಿ, ನಿಮ್ಮ ಫ್ರೆಂಡ್ ಒಬ್ಬನು ವಿದೇಶಕ್ಕೆ ಹೋಗ್ತಾ ಇದ್ದಾನೆ ಅಂತಂದು ಇಟ್ಕೊಳ್ಳಿ. ಅವನು ಹೋಗ್ತಾ ಇದ್ದರೆ ನೀನು ಬರೋ ತನಕ ನಾವು ಕಾಯುತ್ತಲೇ ಇರ್ತೀವಪ್ಪ ಅಂತಂದು ಹೇಳಿಕ್ಕೆ will have been waiting for you, ನಾವು ನಿಮಗೋಸ್ಕರ ಕಾಯುತ್ತಲೇ ಇರುತ್ತೇವೆ. Next, they will have been playing match since morning. ಅಂದರೆ ಬೆಳಿಗ್ಗೆಯಿಂದ ಅವರು ಕ್ರಿಕೆಟನ್ನು, ಬೆಳಿಗ್ಗೆಯಿಂದ ಅವರು ಪಂದ್ಯವನ್ನು ಆಡುತ್ತಲೇ ಇರುತ್ತಾರೆ. ಈಗ ನಾಳೆ ಒಂದು ಮ್ಯಾಚ್ ಇದೆ, ಅವರು ಬೆಳಿಗ್ಗೆ ಆಡಲಿಕ್ಕೆ ಶುರು ಮಾಡಿದರೆ ಅದು ಬಹಳ ಹೊತ್ತಿನ ತನಕ ಆ ಕ್ರಿಯೆ ನಡೀತಾನೆ ಇರುತ್ತೆ, ಅಂದರೆ ಸಂಜೆ ತನಕ ಆಡ್ತಾ ಇರ್ತಾರೆ ಅವರು. ಸೊ ಅದರಿಂದ ನಾವೇನು ಹೇಳ್ತೀವಿ, they will have been playing match since morning. Next, my mother will not have been cooking food for us since next month. ಅಂದರೆ ಮುಂದಿನ ತಿಂಗಳಿನಿಂದ ನಮ್ಮ ತಾಯಿ ನಮಗೋಸ್ಕರ ಅಡುಗೆ ಮಾಡುತ್ತಲೇ ಇರುವುದಿಲ್ಲ. ಯಾಕಂತಂದರೆ ನಮ್ಮ ಬ್ರದರ್ ಮ್ಯಾರೇಜ್ ಆಗ್ತಾಯಿದೆ. ಸೊ ನಮ್ಮ ಬ್ರದರ್ ಮ್ಯಾರೇಜ್ ಆಯಿತು ಅಂತಂದರೆ ಆಬ್ವಿಯಸ್ಲಿ ನಮ್ಮ ಅತ್ತಿಗೆಯವರು ಏನು ಬರ್ತಾರೆ ಮನೆಗೆ, ಅವರೇ ಎಲ್ಲ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಾರೆ, ಅವರೇ ಅಡುಗೆಯನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ನಮ್ಮ ಮದರ್ ರೆಸ್ಟ್ ತೆಗೆದುಕೊಳ್ತಾ ಇರ್ತಾರೆ, ಹೌದಾ? ಆದ್ದರಿಂದ my mother won't have been cooking food since next month. Okay friends, next ನೋಡಿ ಕೆಲವು ಪ್ರಶ್ನೆಗಳು ಹೇಗೆ ಮಾಡ್ಬೋದು ನಾವು. Will you have been learning English for many months? ನೀವು ಹಲವಾರು ತಿಂಗಳುಗಳ ಕಾಲ ಇಂಗ್ಲೀಷನ್ನು ಕಲಿಯುತ್ತಲೇ ಇರುತ್ತೀರಾ? Will you have been waiting for me for so many years? ನೀವು ಬಹಳ ವರ್ಷಗಳ ಕಾಲ ನನಗೋಸ್ಕರ ಕಾಯುತ್ತಲೇ ಇರುತ್ತೀರಾ? Will you have been helping me? ನೀವು ನನಗೆ ಸಹಾಯ ಮಾಡುತ್ತಲೇ ಇರುತ್ತೀರಾ? What will you have been doing since tomorrow? ಅಂದರೆ ನಾಳೆಯಿಂದ ನೀನು ಏನು ಮಾಡುತ್ತಲೇ ಇರುತ್ತೀಯಾ? Because ನಾಳೆಯಿಂದ ರಜೆ ಶುರುವಾಗುತ್ತೆ, ಆವಾಗ ನೀನು ಏನು ಮಾಡ್ತಾನೆ ಇರ್ತೀಯ? ಸೊ ಈ ರೀತಿ ನೀವು ಕೆಲವು ಪ್ರಶ್ನೆಗಳನ್ನು ಸಹ ಈ ಒಂದು ಟೆನ್ಸಲ್ಲಿ ನೀವು ಕೇಳ್ಬೋದು. Okay friends, this is the future perfect continuous tense. ಇಲ್ಲಿ ಈ ಟೆನ್ಸನ್ನು ನಾವು ಮಾತನಾಡುವಾಗ ಬಳಸೋದು ತುಂಬಾ ಕಡಿಮೆ, ಆದರೆ ಹಲವಾರು ಬಾರಿ ಮಾತನಾಡುವಾಗ ಅಂದರೆ ಇಂತಹ ಆ್ಯಕ್ಷನ್ಸ್ಗಳು ಫ್ಯೂಚರಲ್ಲಿ ಶುರುವಾಗಿ ಬಹಳ ಹೊತ್ತಿನ ತನಕ, ಬಹಳ ಸಮಯದ ತನಕ ಆ ಒಂದು ಕ್ರಿಯೆ ನಡೀತಾನೆ ಇರುತ್ತೆ ಅನ್ನುವಂಥ ಸಮಯದಲ್ಲಿ ಈ ಒಂದು ಟೆನ್ಸನ್ನು ನಾವು ಈ ರೀತಿ ಸೆಂಟೆನ್ಸ್ಗಳನ್ನಾಗಿ ಮಾಡಿ ನಾವು ಬಳಸ್ಬೋದು. ಓಕೆ ಫ್ರೆಂಡ್ಸ್, ಅರ್ಥ ಆಯ್ತಲ್ವಾ? So this is all about the tenses. ನೋಡಿ, ಈ 12 ಟೆನ್ಸಸ್ಗಳನ್ನ ನಿಮಗೇನು ಹೇಳಿದ್ದೀನಿ, ಇವುಗಳಲ್ಲಿ ಮುಖ್ಯವಾಗಿ ಜಾಸ್ತಿ ಯೂಸ್ ಆಗೋದು ಯಾವುದು ಗೊತ್ತಾ? Present simple tense, present continuous tense and then present perfect tense use ಆಗುತ್ತೆ. ಮತ್ತು ಪಾಸ್ಟ್ ಸಿಂಪಲ್ ಟೆನ್ಸ್ ಮತ್ತು ಫ್ಯೂಚರ್ ಸಿಂಪಲ್ ಟೆನ್ಸ್ ಹೆಚ್ಚಿಗೆ ಬಳಸಲ್ಪಡುವಂತಹ ಒಂದು ಟೆನ್ಸಸ್ಗಳು. ಈ 5 ಟೆನ್ಸಸ್ಗಳನ್ನು 5 ಪವರ್ಫುಲ್ tenses ಅಂತಂದು ಕರೀತಾರೆ. ಸೊ ಆದ್ದರಿಂದ ಈ 5 ಟೆನ್ಸಸ್ಗಳನ್ನ ಹೆಚ್ಚು ನೀವು ಪ್ರಾಕ್ಟೀಸ್ ಮಾಡಿ ಆ ಟೆನ್ಸಸ್ಗಳಲ್ಲಿ ಪರ್ಫೆಕ್ಟ್ ಆಗಬೇಕು. ಮತ್ತು ಉಳಿದಂಥ ಎಲ್ಲ ಟೆನ್ಸಸ್ಗಳು ಸಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Because ಯಾವೊಂದು ಸಮಯದಲ್ಲಿ ಯಾವ ಆ್ಯಕ್ಷನ್ ನಡೀತಾ ಇರುತ್ತೆ ಅಂತ ಅನ್ನೋದು ನಮಗೆ ಗೊತ್ತಾಗಬೇಕು ಅಂತಂದರೆ ಈ ಒಂದು ಟೆನ್ಸಸ್ಗಳನ್ನ ಕರೆಕ್ಟಾಗಿ ನಾವು ತಿಳ್ಕೊಳ್ಬೇಕು. ಸೊ ಈ 12 ಟೆನ್ಸಸ್ಗಳನ್ನು ನೀವು ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡಬೇಕು? ಫಸ್ಟು ಸೆಂಟೆನ್ಸ್ ಫಾರ್ಮೇಷನಲ್ಲಿ ಪರ್ಫೆಕ್ಟ್ ಆಗ್ರಿ. ಪ್ರೆಸೆಂಟ್ ಸಿಂಪಲ್ ಟೆನ್ಸ್ನಿಂದ ಹಿಡಿದು ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ತನಕನೂ ಒಂದು ಎಕ್ಸಾಂಪಲ್ ತೊಗೊಂಡು ಎಲ್ಲ ಟೆನ್ಸಸ್ಗಳಲ್ಲಿ ಅದನ್ನು ಏನು ಮಾಡಬೇಕು, ಕನ್ವರ್ಟ್ ಮಾಡಬೇಕು. Positive sentence, negative sentence, positive question, negative question, WH question ಎಲ್ಲದರಲ್ಲೂ ನೀವು ಏನು ಮಾಡಬೇಕು, ಅದನ್ನ ನೀವು ಕನ್ವರ್ಟ್ ಮಾಡಬೇಕು. ಎಸ್, ನಾನು ಒಂದು ಸೆಂಟೆನ್ಸನ್ನು ತೆಗೆದುಕೊಂಡು ಯಾವ ರೀತಿ 12 ಟೆನ್ಸಸ್ಗಳಲ್ಲಿ ನಾವು ಪ್ರಾಕ್ಟೀಸ್ ಮಾಡಬೇಕಂತ ಅನ್ನೋದನ್ನು ನಾನು ಹಲವಾರು ವೀಡಿಯೋಸ್ಗಳನ್ನ ನಿಮಗೆ ಮಾಡ್ತೀನಿ, ಅದರಲ್ಲಿ ನೀವು ನೋಡಿ ಕಲ್ತ್ಕೋಬೋದು. ಓಕೆ, ಈಗ ಒಂದು ಎಕ್ಸಾಂಪಲ್ ಇಲ್ಲಿ ಕೊಡ್ತೀನಿ. ಈಗ I write English, ನಾನು ಇಂಗ್ಲೀಷನ್ನು ಬರೆಯುತ್ತೇನೆ. ಈ ಸೆಂಟೆನ್ಸನ್ನು ಅಷ್ಟು ಪರ್ಸನ್ಸ್ಗಳಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಹೀಗೆ I write English, first present simple, I write English, I don't write English, do I write English, don't I write English, what do I write? You write English, you don't write English, do you write English, don't you write English, what do you write? He writes English, he doesn't write English, does he write English, doesn't he write English, what does he write? Next present continuous ಟೆನ್ಸಲ್ಲಿ I am writing English, I am not writing English, am I writing English, am I not writing English, what am I writing? You are writing English, you are not writing English, are you writing English, are you not writing English, what are you writing? He is writing English, he is not writing English, is he writing English, isn't he writing English, what is he writing? Next, I have written English, I have not written English, have I written English, have I not written English, what have I written? Present perfect ನಾನು ಹೇಳ್ತಾ ಇರೋದು. Okay, next, you have written English, you have not written English, have you written English, haven't you written English, what have you written? He has written English, he hasn't written English, has he written English, hasn't he written English, what has he written? Next, present perfect continuous tense. I have been writing English, I have not been writing English, have I been writing English, haven't I been writing English, what have I been writing? You have been writing English, you have not been writing English, have you been writing English, haven't you been writing English, what have you been writing? He has been writing English, he hasn't been writing English, has he been writing English, hasn't he been writing English, what has he been writing? Next, past simple tense. I wrote English, I didn't write English, did I write English, didn't I write English, what did I write? You wrote English, you didn't write English, did you write English, didn't you write English, what did you write? He wrote English, he didn't write English, did he write English, didn't he write English, what did he write? Next, past continuous tense. I was writing English, I was not writing English, was I writing English, wasn't I writing English, what was I writing? You were writing English, you were not writing English, were you writing English, weren't you writing English, what were you writing? He was writing English, he was not writing English, was he writing English, wasn't he writing English, what was he writing? Next, past perfect tense. I had written English, I hadn't written English, had I written English, hadn't I written English, what had I written? You had written English, you hadn't written English, had you written English, hadn't you written English, what had you written? Next, he had written English, he hadn't written English, had he written English, hadn't he written English, what had he written? Next, past perfect continuous tense. I had been writing English, I hadn't been writing English, had I been writing English, hadn't I been writing English, what had I been writing? You had been writing English, you hadn't been writing English, had you been writing English, hadn't you been writing English, what had you been writing? He had been writing English, he hadn't been writing English, had he been writing English, hadn't he been writing English, what had he been writing? Next, Future simple, I will write English, I won't write English, shall I write English, shalln't I write English, what shall I write? You will write English, you won't write English, will you write English, won't you write English, what will you write? He will write English, he won't write English, will he write English, won't he write English, what will he write? Future continuous tense, I will be writing English, I won't be writing English, shall I be writing English, shalln't I be writing English, what shall I be writing? You will be writing English, you won't be writing English, will you be writing English, won't you be writing English, what will you be writing? He will be writing English, he won't be writing English, will he be writing English, won't he be writing English, what will he be writing? Next, future perfect tense, I will have written English, I won't have written English, shall I have written English, shalln't I have written English, what shall I have written? You will have written English, you won't have written English, will you have written English, won't you have written English, what will you have written? He will have written English, he won't have written English, will he have written English, won't he have written English, what will he have written? Okay, next future perfect and continuous tense. I will have been writing English, I won't have been writing English, shall I have been writing English, shalln't I have been writing English, what shall I have been writing? You will have been writing English, you won't have been writing English, will you have been writing English, won't you have been writing English, what will you have been writing? He will have been writing English, he won't have been writing English, will he have been writing English, won't he have been writing English, what will he have been writing? ನೋಡಿದ್ರಲ್ಲ ಫ್ರೆಂಡ್ಸ್, ಸೊ ಈ ರೀತಿ ನೀವೇನು ಮಾಡಬೇಕು ಅಂತಂದರೆ ಪ್ರೆಸೆಂಟ್ ಸಿಂಪಲ್ ಟೆನ್ಸ್ನಿಂದ ಹಿಡಿದು first person I, second person you, third ಪರ್ಸನಲ್ಲಿ ಹಿ ಒಂದನ್ನೇ ತಗೊಳ್ಳಿ. ಓಕೆ, ಸೊ I you ಹಿಯಲ್ಲಿ positive sentence, negative sentence, positive question, negative question, WH question ಅಷ್ಟು ನೀವು ಪ್ರಾಕ್ಟೀಸ್ ಮಾಡಬೇಕು. ಆ್ಯಕ್ಚುಲಿ ಇಲ್ಲಿ ನಾನು ಇಂಗ್ಲೀಷ್ ಅಷ್ಟೇ ಮಾಡಿದ್ದೀನಿ, ನೀವು ಕನ್ನಡದ ಜೊತೆಗೆ ಪ್ರಾಕ್ಟೀಸ್ ಮಾಡಬೇಕು. ಹೇಗೆ? I write English, ನಾನು ಇಂಗ್ಲೀಷ್ನ ಬರೆಯುತ್ತೇನೆ. I don't write English, ನಾನು ಇಂಗ್ಲೀಷ್ನ ಬರೆಯೋದಿಲ್ಲ. Do I write English, ನಾನು ಇಂಗ್ಲೀಷ್ನ ಬರೆಯುತ್ತೇನೆ. Don't I write English, ನಾನು ಇಂಗ್ಲೀಷ್ನ ಬರೆಯೋದಿಲ್ಲವೇ. What do I write, ನಾನು ಏನು ಬರೆಯುತ್ತೇನೆ. ಈ ರೀತಿ ಕನ್ನಡನೂ ಸಹ ಅದರಲ್ಲಿ ನೀವೇನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಸೊ ಈ ರೀತಿ ನೀವು ಡಿಫ್ರೆಂಟ್ ವರ್ಬ್ಸ್ಗಳನ್ನ ತೆಗೆದುಕೊಂಡು ಪ್ರಾಕ್ಟೀಸ್ ಮಾಡಿದಾಗ ಈ ಸೆಂಟೆನ್ಸ್ ಫಾರ್ಮೇಷನಲ್ಲಿ ಪರ್ಫೆಕ್ಟ್ ಆಗ್ತೀರಿ. ಸೆಂಟೆನ್ಸ್ ಫಾರ್ಮೇಷನಲ್ಲಿ ಪರ್ಫೆಕ್ಟ್ ಆದ ನಂತರ ಪರ್ಟಿಕ್ಯುಲರ್ಲಿ ಯಾವ ಒಂದು ಟೆನ್ಸಸ್ಗಳು ಯಾವ ಸಮಯದಲ್ಲಿ ಯೂಸ್ ಆಗ್ತವೆ ಅಂತ ಅನ್ನೋದನ್ನು ನೀವು ಕರೆಕ್ಟಾಗಿ ತಿಳ್ಕೊಂಡು ಆಯಾ ಸನ್ನಿವೇಶದಲ್ಲಿ ಇವುಗಳನ್ನ ಬಳಸಿ ಇಂಗ್ಲೀಷಲ್ಲಿ ಮಾತನಾಡೋದನ್ನು ಪ್ರಾರಂಭಿಸ್ಬೋದು. Okay friends, so this is all about the tenses. ನೋಡಿ, ಈ ಟೆನ್ಸಸ್ಗಳು ಪರ್ಫೆಕ್ಟ್ ಆಗಬೇಕು ಅಂತಂದರೆ ಪ್ರಾಕ್ಟೀಸ್ ತುಂಬಾ ಇಂಪಾರ್ಟೆಂಟು. ಆದ್ದರಿಂದ ಹೆಚ್ಚು ಸೆಂಟೆನ್ಸ್ಗಳನ್ನ ತೊಗೊಂಡು ನೀವು ಪ್ರಾಕ್ಟೀಸ್ ಮಾಡಿ ಅಂತಂದು ಹೇಳ್ತಾ, well friends, with this I am going to end today's lesson. ಇವತ್ತಿನ ಒಂದು ಸೆಷನ್ ನಿಮಗೆ ಹೇಗೆ ಅನ್ನಿಸ್ತು ಅಂತಂದು ಕೆಳಗಡೆ ಕಾಮೆಂಟ್ ಬಾಕ್ಸ್ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇದನ್ನ ಯಾರಿಗೆ ಇಂಗ್ಲೀಷ್ ಬರಲ್ವೋ ಅವರೆಲ್ಲರಿಗೂ ಇದನ್ನು ಶೇರ್ ಮಾಡಿ ಅಂತಂದು ಹೇಳ್ತಾ, well friends, with this I am going to end today's lesson. ತಾವೆಲ್ಲರೂ ಪ್ರೀತಿಪೂರ್ವಕವಾಗಿ ಇಲ್ಲಿ ತನಕ ಈ ವಿಡಿಯೋನ ನೋಡಿದ್ದಕ್ಕೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. Let's meet you in the next video session. Till then, bye, see you and then God bless you all.